ಕಾರು ಟಚ್ ಆಗಿದ್ದಕ್ಕೆ ನಡು ರಸ್ತೆಯಲ್ಲೇ ಮಚ್ಚಿನಿಂದ ಹಲ್ಲೆಗೆ ಯತ್ನ ನಡೆದಿದೆ. Seshadripuram ನ ಸಂಚಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಕಾರ್ ಟಚ್ ಆಯಿತು ಅನ್ನುವಂತಹ ಕಾರಣಕ್ಕೆ ನಡು ರಸ್ತೆಯಲ್ಲೇ ಮಚ್ಚಿನಿಂದ ಹಲ್ಲೆಗೆ ಯತ್ನಿಸಲಾಗಿದೆ. ರೈಲ್ವೆ ಗೇಟ್ ಹಿಂಭಾಗ ಎಟಿಯೋಸ್ ಇನೋವಾ ಕಾರು ಟಚ್ ಆಗಿದೆ. ನಡು ರಸ್ತೆಯಲ್ಲಿ ಮಚ್ಚು ಹಿಡಿದು ಹಲ್ಲೆಗೆ ಯತ್ನಿಸಿದ್ದಾನೆ ಆ ವ್ಯಕ್ತಿ. ಸ್ಥಳೀಯರಿಂದ ಇನೋವಾ ಕಾರಿನ ಗಾಜುಗಳೆಲ್ಲ ಪುಡಿ ಪುಡಿಯಾಗಿದೆ. ಸಾರ್ವಜನಿಕರು ತಡೀತಾ ಇದ್ದಂತೆ ಇನೋವಾ ಚಾಲಕ ಎಸ್ಕೇಪ್ ಆಗಿದ್ದಾನೆ. ಶ್ರೀರಾಂಪುರ ಪೊಲೀಸರಿಗೆ ದೂರು ನೀಡಿದ್ದಾನೆ ಕಾರು ಚಾಲಕ. ನೋಡಿ, ಎಂತೆಂಥ ವಿಚಾರಕ್ಕೆ ಯಾವ ರೀತಿ ನಡೆಯುತ್ತೆ ಅಂದ್ರೆ ಮಚ್ಚಿನಿಂದ ಹಲ್ಲೆಗೆ ಪ್ರಯತ್ನವನ್ನ ಮಾಡಿದ್ದಾನೆ. ನೀವೇನು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ರೈಲ್ವೆ ಗೇಟ್ ಹಿಂಭಾಗದ ರಸ್ತೆ ಇದು. ಎಟಿಯೋಸ್ ಹಾಗೆ ಇನೋವಾ ಕಾರು ಟಚ್ ಆಗಿದೆ. ಟಚ್ ಆಗ್ತಾ ಇದ್ದಂತೆ ಆ ಕಾರಿನ ಚಾಲಕ ನಡು ರಸ್ತೆಯಲ್ಲೇ ಮಚ್ಚನ್ನ ಹಿಡಿದು ಹಲ್ಲೆಗೆ ಪ್ರಯತ್ನವನ್ನ ಮಾಡಿದ್ದಾನೆ. ಸ್ಥಳೀಯರು ಬರ್ತಾ ಇದ್ದಂತೆ ಆತ ಎಸ್ಕೇಪ್ ಆಗಿದ್ದಾನೆ. ಇನೋವಾ ಕಾರಿನ ಗಾಜುಗಳೆಲ್ಲ ಪುಡಿ ಪುಡಿ ಆಗಿದೆ. ಅಂದ್ರೆ ಅಲ್ಲಿನ ಸ್ಥಳೀಯರೇ ಇನೋವಾ ಕಾರಿಗೆ ಹಲ್ಲೆ ಮಾಡಿ ಅಂದ್ರೆ ಹಾನಿ ಮಾಡಿದ್ದಾರೆ. ಸಾರ್ವಜನಿಕರು ತಡೀತಾ ಇದ್ದಂತೆ ಎಸ್ಕೇಪ್ ಆಗಿದ್ದಾನೆ ಇನೋವಾ ಕಾರಿನ ಚಾಲಕ.